AKASHVANI DHARWAD.
ಅಷ್ಟಗಣಪತಿಯ ಆರಾಧನೆ, ವಿಶಿಷ್ಟ ರೀತಿಯಲ್ಲಿ ಔಪಾಸನೆ. ಶಿಷ್ಟ ರಕ್ಷಕನೇ, ದುಷ್ಟ ಶಿಕ್ಷಕನೇ, ಅಭೀಷ್ಟ ನೀಡೆಂದು ನಾ ಬೇಡುವೆ. ಅಷ್ಟಗಣಪತಿಯ ಆರಾಧನೆ, ವಿಶಿಷ್ಟ ರೀತಿಯಲ್ಲಿ ಔಪಾಸನೆ. ಶಿಷ್ಟ ರಕ್ಷಕನೇ, ದುಷ್ಟ ಶಿಕ್ಷಕನೇ, ಅಭೀಷ್ಟ ನೀಡೆಂದು ನಾ ಬೇಡುವೆ. ಅಷ್ಟಗಣಪತಿಯ ಆರಾಧನೆ, ವಿಶಿಷ್ಟ ರೀತಿಯಲ್ಲಿ ಔಪಾಸನೆ.
ಕೇಳುಗರಿಗೆಲ್ಲ ಗಣೇಶ ಹಬ್ಬದ ಶುಭಾಶಯಗಳು. ಸೌಹಾರ್ದತೆಯ ಸಂಕೇತ ಸಾರ್ವಜನಿಕ ಗಣೇಶೋತ್ಸವ ಈ ಕುರಿತು ಹುಬ್ಬಳ್ಳಿಯ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿಯ ಪದಾಧಿಕಾರಿಗಳಾದ ವಿನಾಯಕ ಹೊಸಕೇರಿ, ಸುನೀಲ್ ಮಿರ್ಜಿ, ವೀಣಾ ಹೊಸಕೇರಿ ಹಾಗೂ ಹಿರಿಯ ಯೋಗ ಶಿಕ್ಷಕ ಈರಣ್ಣ ಕಾಡಪ್ಪನವರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗ್ರೆ, ಗಣೇಶ ಹಬ್ಬದ ಶುಭಾಶಯಗಳು. ಸಾರ್ವಜನಿಕ ಗಣೇಶೋತ್ಸವ ಅಂದ್ರೆ ಒಂದು ಸಂಭ್ರಮ. ಹುಬ್ಬಳ್ಳಿ ಧಾರವಾಡದೊಳಗೂ ಬಹಳ ವಿಶೇಷವಾಗಿ ಸಾರ್ವಜನಿಕ ಗಣೇಶೋತ್ಸವವನ್ನು ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಗಣೇಶೋತ್ಸವ ಮಹಾಮಂಡಳಿ ಹುಬ್ಬಳ್ಳಿ ಬಹಳ ಹೆಸರುವಾಸಿಯಾಗಿರುವಂತಹದ್ದು. ಕಮಡೋಳು ಶೆಟ್ಟರ್ ನೇತೃತ್ವದೊಳಗ ಸುಮಾರು 50-60 ವರ್ಷಗಳಿಂದನೇ ಬಹಳ ಅಭೂತಪೂರ್ವವಾಗಿ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ನಡ್ಕೊಂಡು ಬಂದದ. ಬಾಲಗಂಗಾಧರ ತಿಲಕ್ ಅವರೇನು ಪೂರ್ಣದೊಳಗೆ ಆರಂಭ ಮಾಡಿದ್ರು, ಅದು ಅವ್ಯಾಹತವಾಗಿ ಆ ಒಂದು ಸಂದರ್ಭದೊಳಗಂತೂ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಇಂಬು ನೀಡುವಂತಿತ್ತು ಆ ಒಂದು ಸಾರ್ವಜನಿಕ ಗಣೇಶೋತ್ಸವ. ಗಣೇಶೋತ್ಸವದ ಒಂದು ನೆಪದೊಳಗ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಸೌಹಾರ್ದತೆಯಿಂದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅಣಿಗೊಳಿಸೋದು ಬಾಲಗಂಗಾಧರ ತಿಲಕ್ ಅವರ ಒಂದು ಉದ್ದೇಶ ಆಗಿತ್ತು. ಅದು ಬಹಳ ಸಫಲವಾಗಿ ಎಲ್ಲ ಕಡೆ ರಾಷ್ಟ್ರಾಭಿಮಾನವನ್ನು ಉಕ್ಕಿ ಹರಿಯುವಲ್ಲಿ ಬಹಳ ಗಣನೀಯ ಪಾತ್ರವನ್ನು ವಹಿಸಿತು. ಶಿವಾಜಿ ಮಹಾರಾಜವರೇ ಗಣಪತಿ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ಶುರು ಮಾಡಿದಂಥವ್ರು. ಹಿಂದೂ ಹೃದಯದ ಸಾಮ್ರಾಟ ಅಂತ ಹೇಳ್ತಾರೆ. ಪೇಶ್ವೆ ಅವರು ಕೂಡ ಅಷ್ಟು ಅಭೂತಪೂರ್ವವಾಗಿ ನಡ್ಕೊಂಡು ಬಂದ್ರು. ಹೀಗಾಗಿ ಬೆಳಗಾವಿ, ಪೂನಾ ಆ ಕಡೆ ಮಹಾರಾಷ್ಟ್ರ ಕಡೆ ಬಹಳ ಅದ್ದೂರಿಯಾಗಿ ಮೊದಲಿಂದ ನಡ್ಕೊಂಡು ಬರ್ತಾ ಇದೆ. ಧಾರವಾಡ ಕೂಡ ಮುಂಬೈ ಅದು ಕರ್ನಾಟಕ ಆಗಿರೋದ್ರಿಂದ ಆ ಒಂದು ಪ್ರದೇಶದ ಪ್ರಭಾವಳಿ ಇದ್ದೇ ಇದೆ. ಹೀಗಾಗಿ ಧಾರವಾಡದಲ್ಲಿ ಬಹಳ ಅತ್ಯುತ್ತಮವಾಗಿ ಗಣೇಶೋತ್ಸವ ನಡ್ಕೊಂಡು ಬರ್ತಾ ಇದೆ. ಹುಬ್ಬಳ್ಳಿಯೊಳಗ ಕಮಲೋಳು ಶೆಟ್ಟರ್ ನೇತೃತ್ವದೊಳಗ ಸಾಕಷ್ಟು ಸಂಖ್ಯೆಯೊಳಗ ಬೇರೆ ಬೇರೆ ಒಂದು ಪ್ರದೇಶಗಳ ಜನ ಒಟ್ಟಾಗಿ ಸೇರಿ ಗಣೇಶೋತ್ಸವ ಮಹಾಮಂಡಳವನ್ನು ಮಾಡಿಕೊಂಡಿದ್ದಾರೆ. ಈಗ ನಮ್ಮ ಜೊತೆಗೆ ಬೊಮ್ಮಾಪುರ ವಿಘ್ನೇಶ್ವರ ಗಣೇಶೋತ್ಸವ ಸಮಿತಿಯ ಸದಸ್ಯರು ನಮ್ಮ ಜೊತೆಗಿದ್ದಾರೆ. ಬಹಳ ವಿಶೇಷವಾಗಿ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿ ಮಾಡ್ತಾ ಇರುವ ಕೆಲಸ ಅಂದ್ರೆ ಸಾರ್ವಜನಿಕ ಗಣೇಶೋತ್ಸವ ಒಂದು ಕೋಮು ಸೌಹಾರ್ದತೆಯಿಂದ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಐಕ್ಯತೆಯೊಂದಿಗೆ ಅಲ್ಲಿ ಒಂದು ಗಣೇಶೋತ್ಸವ ಆಚರಣೆ ಆಗ್ತದೆ. ಪ್ರತಿ 33 ವರ್ಷಗಳು ಬರುವಂತಹ ಮೊಹರಂ ಹಬ್ಬವನ್ನು ಕೂಡ ಒಂದೇ ಮಂಟಪದೊಳಗೆ ಗಣೇಶೋತ್ಸವ ಮತ್ತು ಮೊಹರಂ ಎರಡನ್ನೂ ಕೂಡ ಒಂದೇ ಮಂಟಪದಲ್ಲಿ ಮಾಡಿ ಒಂದು ಇಡೀ ದೇಶದ ಗಮನವನ್ನು ಸೆಳೆದಂತವರು ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿಯವರು. ಅವರು ನಮ್ಮ ಇವತ್ತಿನ ಎಲ್ಲ ಕಾರ್ಯಕ್ರಮಗಳ ಪ್ರಾಯೋಜಕರಿದ್ದಾರೆ. ಇವತ್ತು ಮುಖ್ಯವಾಗಿ ಅಲ್ಲಿಯ ಸದಸ್ಯರಾಗಿರುವಂತಹ ವಿನಾಯಕ ಹೊಸಕೇರಿಯವರು, ವೀಣಾ ಹೊಸಕೇರಿಯವರು, ಸುನೀಲ್ ಮಿರ್ಜಿ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೇನೆ ವೀರಣ್ಣ ಕಾಡಪ್ಪನವರು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲರನ್ನೂ ಕೂಡ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಕೇಳುಗರ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ವೀರಣ್ಣ ಕಾಡಪ್ಪನವರೇ, ನಮಸ್ಕಾರ ವಿನಾಯಕ್, ವೀಣಾ, ಸುನೀಲ್, ಸ್ವಾಗತ ಸುಸ್ವಾಗತ. ಹುಬ್ಬಳ್ಳಿಯ ಒಂದು ಸಾರ್ವಜನಿಕ ಗಣೇಶೋತ್ಸವ ಏನಿದೆಲ್ಲ ವಿಜೃಂಭಣೆಯಿಂದ ಆಗ್ತಾ ಇರುವಂತದ್ದು, ಮತ್ತೆ ಎಲ್ಲ ಕಡೆ ಸುಮಾರು ನೂರಾರು ಸಂಖ್ಯೆಯೊಳಗ ಗಣಪತಿಗಳು ಬೃಹದಾಕಾರವಾಗಿ ಬೇರೆ ಬೇರೆ ವೇಷಭೂಷಣಗಳು, ಅಲ್ಲಿರುವಂತಹ ಅಲಂಕಾರ ಅದೆಲ್ಲ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಅಂತಹ ಒಂದು ಅದ್ಭುತವಾದ ಒಂದು ಮೆರವಣಿಗೆಯನ್ನ ಅವರು ವ್ಯವಸ್ಥೆ ಮಾಡ್ತಿದ್ರು. ಸಾರ್ವಜನಿಕ ಗಣೇಶನನ್ನ ವೀಕ್ಷಣೆ ಮಾಡುವಂತಹದ್ದು ಪರಿಪಾಠ ಈಗೂ ಕೂಡ ಮುಂದುವರ್ಕೊಂಡು ಬಂದದ. ವೀರಣ್ಣ ಕಾಡಪ್ಪನವರವರೇ, ಈ ಗಣೇಶೋತ್ಸವ ಯಾವ ರೀತಿ ಹುಬ್ಬಳ್ಳಿಯೊಳಗೆ ವಿಜೃಂಭಣೆಯಿಂದ ಮೊದಲಿಂದ ನಡ್ಕೊಂಡು ಬಂದಿದೆ?
ಮೊದಲೇ ಇನ್ನ ಮಹಾಮಂಡಲ ಅಂತೇಳಿ ಇರ್ಲಿಲ್ಲ ರೀ. ಅವರವರ ಓಣಿಯೊಳಗ ಒಂದೊಂದು ಗಣಪತಿ ಇಟ್ಟು ಸಾರ್ವಜನಿಕರ ಒಂದು ಗಮನ ಸೆಳೆದು ಅದನ್ನು ಮಾಡ್ಲಿಕ್ಕತ್ತಿದ್ರು. ಹಾಗಾಗಿ ಅದು ಓಣಿ ಕಟ್ಟಿನೊಳಗೆ ನಾವ್ಯಾಕೆ ಇಡಬಾರ್ದು, ನಾವ್ಯಾಕೆ ಇಡಬಾರ್ದು ಅಂತ ಹೇಳಿ ಒಂದೊಂದು ಓಣಿ ಹಾಗೆ ಬೆಳ್ಕೋತ ಹೋಯ್ತು. ಈಗ ಮೊದಲ ಮಂಟಪವನ್ನ ಚೆನ್ನಾಗಿ ಮಾಡೋದು, ಆ ಮಂಟಪದ ಅಕ್ಕಿ ಉಂಡ ಗಣಪತಿಯೊಳಗ ಅದನ್ನ ಮಾಡ್ತಿದ್ರು. ಆ ಮ್ಯೂಸಿಕ್ ಜೊತೆಗೇನೆ ಆ ಲೈಟ್ ಎಲ್ಲ ಮೂವ್ಮೆಂಟ್ ಆಗ್ಬೇಕು ಹಂಗ ಮಾಡ್ತಿದ್ರು. ಆನಂತರ ಸಾಂಸ್ಕೃತಿಕ ಕಾರ್ಯಕ್ರಮನೂ ಸಹಿತ ಬೇಕಾದಷ್ಟು ಇಡ್ತಿದ್ರು. ಕೆಲವೊಬ್ಬರಿಗೆ ಅವಕಾಶ ಸಿಕ್ತಿತ್ತಲ್ಲಿ. ಹೀಗಾಗಿ ಆನಂತರ ಒಂದು ಮಹಾಮಂಡಲ ಮಾಡಿ ಅದರ ವತಿಯಿಂದ ಯಾರು ಚೆನ್ನಾಗಿ ಗಣಪತಿ ಮಾಡಿದಾರ ಅವರಿಗೆ ಬಹುಮಾನ ಕೊಡೋದು, ಆಮೇಲೆ ಯಾರು ಪೆಂಡಾಲ್ ಮತ್ತು ದೀಪಾಲಂಕಾರಕ್ಕೆ ಕೊಡೋದು, ಹೀಗೆ ಮಹಾಮಂಡಲದವರು ಈ ರೀತಿ ಪ್ರೈಸ್ಗಳನ್ನು ನೀಡ್ಲಿಕ್ಕತ್ತಿದ್ರು. ಅವಾಗಿಂದ ಮತ್ತಷ್ಟು ಅದು ಕಾಂಪಿಟೇಷನ್ ರೀತಿಯೊಳಗೆ ಎಲ್ಲಾ ಸಾರ್ವಜನಿಕ ಗಣಪತಿಯೊಳಗೆ ಜಾಗೃತ ಅದು. ಆನಂತರ ನಮ್ದು ಫಸ್ಟ್ ಬರಬೇಕು, ನಮ್ದು ಫಸ್ಟ್ ಬರಬೇಕು ಅಂತ ಹೇಳಿ ಜನರಿಗೆ ಒಂದು ಆಕರ್ಷಕ ರೀತಿಯಲ್ಲಿ ಇವರು ಅದನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹೀಗಾಗಿ ಅದು ಹೀಗೆ ಬೆಳ್ಕೋತ ಬಂತು ಅಂತ ಹೇಳ್ಬೋದು ಸರ್. ಈಗ
ಬಹಳ ಸಂತೋಷ. ಈಗ ನಮ್ಮ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿ ಬಹಳ ಉತ್ಸಾಹದಿಂದ ಕಾರ್ಯಕ್ರಮ ಮಾಡ್ತಾ ಇದೆ. ಆ ಕುರಿತಂತೆ ನಾವು ಮಾಹಿತಿ ಮಾಡಿಕೊಂಡಂತೆ ವಿನಾಯಕ್ ಹೊಸಕೇರಿ ಅವರಿದ್ದಾರೆ. ವಿನಾಯಕ್ ಹೊಸಕೇರಿ ಅವರೇ, ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಹಾ ಸರ್, thank you.
ಸಾರ್ವಜನಿಕ ಗಣೇಶೋತ್ಸವ ಬಂತು ಅಂದ್ರೆ ಒಂಥರ ಒಂದು ಹಬ್ಬದ ವಾತಾವರಣ.
ಹೌದು ಹೌದು ಸರ್.
ನಿಮ್ಮ ಭಾಗದೊಳಗ ಬೊಮ್ಮಾಪುರದೊಳಗ ಹೆಂಗ ಗಣೇಶೋತ್ಸವ ಆಚರಿಸ್ತೀರಿ?
ಇದು ನಾವು ತಯಾರಂದ್ರ ಹೊಸ ವರ್ಷ ಯುಗಾದಿ ಅಂತ ಬರ್ದಿದ್ದಲ್ಲ, ಅವಾಗ ನಮ್ ಸಂಘದವ್ರು ಒಂದು ಮೀಟಿಂಗ್ ಮಾಡ್ಕೊಂಡ್ ಬಿಡ್ತೀವಿ ನಾವು. ಅವತ್ತು ಏನ್ ಹೊಸ ವರ್ಷ ಅಂತ ಪ್ರಾರಂಭ ಆತಂದ್ರ ನಮ್ದು ಅವತ್ತಿಂದ ಆ ಸಂಘದ ಕಾರ್ಯಕ್ರಮಗಳು ಪ್ರಾರಂಭ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಂದ್ರೆ ಗಣಪತಿ ತಯಾರು ಮಾಡುವಂತ ಗಣಪತಿ ಬುಕ್ ಮಾಡೋದೇ ಅವತ್ತಿಂದ ಸ್ಟಾರ್ಟ್ ನಮ್ದು. ಯುಗಾದಿ ದಿನ ನಾವು ಪ್ರತಿ ವರ್ಷ ಅಂದ್ರೆ ಮಣ್ಣಿನಿಂದ ಆಗೋದ್ರಿಂದ ಅದಕ್ಕೆ ಸಮಯ ಬೇಕಲ್ಲ, ಅದಕ್ಕಾಗಿ ಮೊದ್ಲಿರ್ತಾನೆ ನಮ್ಗೆ ಈ ತರ ಗಣಪತಿ ಬೇಕು ಅಂತ ಹೇಳಿ ಮೂರ್ತಿ ಕಲಾಕಾರ ಕೊಡೋ ದಿನ ಯುಗಾದಿ ದಿನ ಇಟ್ಕೊಂಡ್ಬಿಡ್ತೀವಿ. ಅವತ್ತಿಂದ ನಮ್ ಕಾರ್ಯಕ್ರಮ ಸ್ಟಾರ್ಟ್ ಆದಂಗ ರೀ. ಮಂಜುನಾಥ್ ಹಿರೇಭಟ್ ಅಂತ ಅವ್ರು ಅದಾರ, 10 ವರ್ಷದಿಂದ ಅವ್ರಿಗೆ ನಮ್ಗೆ ಗಣಪತಿ ಕೊಡ್ತಾ ಇದಾರೆ. ಇಲ್ಲೇ ಧಾರವಾಡದವ್ರವ್ರು ಬುಕ್ ಮಾಡಿ ಹೇಳಿ ಹೋಗ್ತೀವಿ.
ಒಂದೆರಡ್ ಮೂರು ಮೀಟಿಂಗ್ ಆದ ತಕ್ಷಣ ಯಾವ ಕಾರ್ಯಕ್ರಮ ಮಾಡ್ಬೇಕು ಈ ವರ್ಷ, ಏನೇನ್ ಮಾಡ್ಬೇಕು, ಸಂಸ್ಕೃತಿಕ ಕಾರ್ಯಕ್ರಮ ಹೆಂಗ್ ಮಾಡ್ಬೇಕು, ಗಣಪತಿ ಪ್ರತಿಷ್ಠಾಪನೆ ಅಲ್ಲಿ ಪೆಂಡಾಲ್ ಒಳಗೆ ಯಾವ ತರ ಡೆಕೋರೇಷನ್ ಮಾಡಬೇಕು, ಇವೆಲ್ಲ ಡಿಸ್ಕಷನ್ ಮಾಡ್ತೀವಿ. ಆಮೇಲೆ ಪ್ರಸಾದ ಅಂತ ಬರ್ತೈತೆ, ಪ್ರಸಾದಕ್ಕೆ ಯಾವ ತರ ಮ್ಯಾನೇಜ್ಮೆಂಟ್ ಮಾಡಬೇಕು, ಅದಕ್ಕೊಂದು ಟೀಮ್ ಅಂತ ಮಾಡಿ ಅವ್ರಿಗೊಂದು ಜವಾಬ್ದಾರಿ ಕೊಡ್ತೀವಿ. ನೆಕ್ಸ್ಟ್ ಮಹಿಳಾ ಮಂಡಳ ಅಂತ ಒಂದು ಬರುತ್ತೆ. ಅವರು ಪ್ರತಿ ವರ್ಷ ಸಂಗೀತ ಕಾರ್ಯಕ್ರಮ, ಭಜನಾ ಮಂಡಳಿ ಅಂತ ಇಟ್ಕೊಂತಾರ. ಸಂಗೀತ, ಭಕ್ತಿಗೀತೆಗಳು, ಭಜನೆಗಳನ್ನು ಮಾಡ್ತಾರೆ, ಮಹಾ ಕಾರ್ಯಕ್ರಮ ನಡೀತೈತೆ ಅದು. ಹೀಗೆ ವರ್ಷದ ಏನೇನ್ ಕಾರ್ಯಕ್ರಮ ಇರ್ತಾವೋ ಅದು ಬಿಫೋರ್ ಒಂದು 3 ತಿಂಗಳಿಂದ ನಾವೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ಇದೆಲ್ಲ ಅವ್ರ ಕೆಲಸ ಅವ್ರು ಮಾಡೋದು. ಆಮೇಲೆ ಹಿಂಗ ಓಣಿ ಎಲ್ಲಾ ಸದಸ್ಯರು, ಹುಡುಗರು ಎಲ್ಲರೂ ಭಾಗವಹಿಸಿ ಒಂದೊಂದ್ ಕೆಲಸ ಒಬ್ಬೊಬ್ರಿಗೆ ಕೊಟ್ಟಿರ್ತೀವಲ್ಲ, ಅವರೆಲ್ಲ ಮಾಡ್ಕೊಂಡು ಆ ಗಣಪತಿ ಹಬ್ಬ ಬರ್ತೈತಿ ಅಂತಂದ್ರೆ ಒಬ್ಬೊಬ್ರು ತಮ್ಮ ಕೆಲಸ ಬಿಟ್ಟು ಒಂದೊಂದ್ ತಿಂಗಳ ಅದ್ರ ಸಂಬಂಧ ಓಡಾಡ್ತಾ ಇರ್ತಾರೆ ಹುಡುಗರು. ಅದೊಂದು ಖುಷಿ. ಹುಬ್ಬಳ್ಳಿ ಒಳಗ ಅತಿ ವಿಜೃಂಭಣೆ ಆಚರಿಸೋದಂದ್ರೆ ಗಣೇಶ ಚತುರ್ಥಿ ಅನ್ಬೋದು. ಅಷ್ಟು ಯುವಕರೆಲ್ಲ ಭಾಗವಹಿಸಿ ನಾವು ಆಚರಿಸ್ತೀವಿ ಸರ್.
ಬಹಳ ಸಂತೋಷ. ವೀಣಾ ಹೊಸಕೇರಿ ಅವರೇ, ಹಬ್ಬಗಳಂದ್ರೆ ಮಹಿಳೆಯರೇ ಅದಕ್ಕೆ ನಾಯಕರು, ಗೃಹಿಣಿಯರು ಇದ್ರೇನೆ ಹಬ್ಬದ ಕಳೆ. ಸಾರ್ವಜನಿಕ ಗಣೇಶೋತ್ಸವ ಸಂದರ್ಭದೊಳಗ ಎಲ್ಲ ಗೃಹಿಣಿಯರ ಕೂಡಿ ಗಣೇಶನಿಗೆ ಪೂಜೆ ಸಲ್ಲಿಸುವಂತದ್ದು, ಆ ಸಂಭ್ರಮ ಪಡೋದನ್ನ ಹೆಂಗ್ ಮಾಡ್ತೀರಿ ವೀಣಾ ಅವ್ರೆ?
ಗಣೇಶ ಹಬ್ಬ ಬರ್ತಾ ಇದೆ ಅಂದ್ರೆ ಒಂದ್ ತಿಂಗಳ ಮುಂಚೆನೆ ನಮ್ದು ಪ್ರಿಪರೇಷನ್ ಎಲ್ಲ ರೆಡಿ ಆಗ್ತದ. ಮನೇಲಿ ಎಷ್ಟ್ ಜನ ಇರ್ತೀವಲ್ಲ ಹೆಣ್ಮಕ್ಳು ಅಷ್ಟರು ಸೇರಿ ದೊಡ್ಡ ದೊಡ್ಡದಾಗಿ ಕಲರ್ಫುಲ್ ರಂಗೋಲಿ ಹಾಕಿ ವಿಜೃಂಭಣೆಯಿಂದ ಗಣಪತಿಯನ್ನ ನಾವು ಕರ್ಕೊಂಡ್ ಬಂದ್ಮೇಲೆ ಮೋದಕ, ಕರ್ಚಿಕಾಯಿ, ಕಜ್ಜಾಯ ಮಾಡಿ ನೈವೇದ್ಯ ಮಾಡ್ತೀವಿ. ಆಮೇಲೆ ಮೋದಕ ಹಾರ ಅಂತ ಮಾಡ್ತೀವಿ, ಎಕ್ಕೆ ಹೂವಿನ ಹಾರ ಅಂತ ಹಾಕ್ತಿವಿ. ಆಮೇಲೆ ಗರಕಿ ಅಂದ್ರೆ ಫುಲ್ ಪ್ರೀತಿ ಅವನಿಗೆ, ಗರಕೆ ಹುಲ್ಲಿನ ಹಾರ ಅಂತ ಹಾಕ್ತಿವಿ. ಹೀಗೆ ವಿವಿಧ ರೀತಿಯಲ್ಲಿ ನಾವು ಮನೆಯಲ್ಲಿನೂ ಹಂಗೇನೆ ಮಾಡ್ತೀವಿ. ಈಗ ಸಾರ್ವಜನಿಕವಾಗಿ ಮಾಡೋದಾದ್ರೂ ಅಲ್ಲಿನೂ ಕೂಡ ಹಾರಗಳನ್ನ ಮಾಡಿ ಕಳಿಸ್ತೀವಿ. ಗಣಪತಿ ಮುಂದೆ ಫಲಹಾರಗಳನ್ನ ಕಟ್ತಾರೆ. ಸೀಬೆಕಾಯಿ ಆಯ್ತು, ಆಮೇಲೆ ಚಿಕ್ಕು ಹಣ್ಣಿನ ಕಾಯಿ ಆಯ್ತು, ಆಮೇಲೆ ದಾಳಂಬರಿ ಹಣ್ಣಿಂದು, ಹೊನ್ನಂಬರಿ ಬೀಜದ್ದು ಕಾಯಿಗಳನ್ನ ಅವನ್ನೆಲ್ಲ ಸಾಲ್ವಾಗಿ ಕಟ್ಟಿ ಅಲಂಕರಿಸೋದು ಅಂತಾರ. ಅದೊಂದು ಪದ್ಧತಿ. ಅಷ್ಟೇ ಅಲ್ಲದೆ ಗಣಪತಿ ಮುಂದೆ ವಿವಿಧ ರೀತಿಯ ಗೊಂಬೆಗಳು, ಹಣ್ಣು ಮಾರೋಳು, ಹೂ ಮಾರೋಳು, ಆಮೇಲೆ ಎಲ್ಲ ಫಲಹಾರಗಳು ಎಲ್ಲ ಇಟ್ಟು ವಿಜೃಂಭಣೆಯಿಂದ ಗಣಪತಿ ಮುಂದೆ ನಾವು ಹಾಡಾಡಿ ಪ್ರತಿಯೊಂದು ಹಂತದಲ್ಲೂ ಗಣಪತಿನ ಆರಾಧನೆ ಮಾಡೋದೇ ಒಂದು ವಿಶೇಷ ಅಂತ ಹೇಳ್ಬೋದು ಸರ್.
ಬಹಳ ಸಂತೋಷ. ಸುನೀಲ್ ಮಿರ್ಜಿ ಅವರಿದ್ದಾರೆ, ವ್ಯಾಪಾರಿಗಳು. ಸುನೀಲ್ ಅವರೇ, ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಅಂತಂದ್ರೆ ಮತ್ತೆ ಇದಕ್ಕೆಲ್ಲ ನಾವು ಪಟ್ಟಿಯೆಲ್ಲ ಕೂಡಿಸ್ಬೇಕಲ್ಲ, ಎಲ್ಲ ಕೂಡಿ ಜನ ಓಡಾಡುವಂತದ್ದು ಅಂದ್ರೆ ಹೇಗೆ ಒಂದು ಹಣದ ಮೂಲಗಳನ್ನ ಹೆಂಗ್ ಹುಡುಕ್ತೀರಿ, ಮತ್ತೆ ಎಲ್ಲರನ್ನು ಕೂಡಿ ವಿಶ್ವಾಸಕ್ಕೆ ತೆಗೆದುಕೊಂಡು ಮೀಟಿಂಗ್ ಎಲ್ಲ ಮಾಡ್ಬೇಕು, ಆಮೇಲೆ ಏನೇನ್ ಕಾರ್ಯಕ್ರಮ ಆಗ್ಬೇಕು ಅಂತಕೊಂಡು ಮೊದಲಿಂದನೇ ಅದನ್ನ ಒಂದು ಯೋಜನೆ ಹಾಕೊಂಡಿರ್ತೀರಿ ಕಾಣುತ್ತೆ. ಹೆಂಗೆ ನೀವ್ ಏನೇನ್ ಮಾಡ್ತೀರಿ ಹೇಳ್ರಿ?
ಪ್ರತಿ ಯುಗಾದಿ ಹಬ್ಬದ ದಿವಸ ನಾವೇನ ಗಣಪತಿಯನ್ನು ಬುಕ್ ಮಾಡಕ್ ಹೋಗ್ತೀವಿ, ಅವತ್ತಿನ ದಿವಸ ನಮ್ದು ಫಸ್ಟ್ ಮೀಟಿಂಗ್ ಆಗಿರ್ತೈತಿ. ನೆಕ್ಸ್ಟ್ ಏನೇನು ಪ್ರೋಗ್ರಾಮ್ ಇಟ್ಕೋಬೇಕು ಏನೇನಿಲ್ಲ ಅಂತ ಹೇಳಿ ಆ ತರ. ಆಮೇಲೆ ಈಗ ಪಟ್ಟಿ ವಿಚಾರ ಬಂದ್ರೆ ಸರ್, ಈಗ ಹೆಂಗೈತೆ ಅಂದ್ರೆ, ಈಗ ನಾವು ಪ್ರತಿ ವರ್ಷ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿ ಐತಲ್ಲ, ಆ ವತಿಯಿಂದ ಪ್ರತಿ ವರ್ಷ ನಮ್ದು ಕಂಟಿನ್ಯೂ ಹೆಂಗ್ ಈ ತರ ಡಿಜೆ ಅಲಂಕಾರ ನಾವೆಲ್ಲ ಮೆರವಣಿಗೆ ಹತ್ರ ನಾವ್ ಏನು ಮಾಡಲ್ಲ. ಒಂದು ಎರಡನೇ ವಿಚಾರ ಬಂದಿದಂದ್ರೆ ನಮ್ದು ದೈನಿತ್ಯ ಸಾಯಂಕಾಲ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಆಮೇಲೆ ಒಂದು ದಿವಸ ನಮ್ದು ಗಣಹೋಮ ಕಾರ್ಯಕ್ರಮ ಇರ್ತೈತಿ, ಪ್ರಸಾದ ಗಣಹೋಮ ದಿವಸ, ಅಂದ್ರೆ ಶುಕ್ರವಾರ ಮೂರನೇ ದಿವಸ ಹೆಚ್ಚು ಕಡಿಮೆ 3,000 ರಿಂದ 4,000 ಜನ ಅದ ದೇಣಿಗೆನೂ ತಾವೇ ಬರ್ತಿರ್ತಾವ.
ಇವತ್ತ ಮೂರನೇ ದಿವಸ ಅಂದ್ರೆ ಗಣಹೋಮ ಐತಿ ಇವತ್ತ. ಇವತ್ತ ಶುಕ್ರವಾರ. ಹ್ಮ್ ಹ್ಮ್
ಹಂಗೆ ಪ್ರತಿ ವರ್ಷನೂ ಬೆಳ್ಕೊಂತ ಹೋಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ.
ಹ್ಮ್
ಈ ಪ್ರತಿ ವರ್ಷ ಪಟ್ಟಿ ಹೋದಾಗ ಒಮ್ಮೆ ನಿಮ್ದು ಇಷ್ಟು ಪಟ್ಟಿ ಐತ್ರಿ ಹೋದ ವರ್ಷ ಅಂತ ನಾವು ಕೇಳಿದ್ರೆ, ಈ ಸಲ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬರ್ಕೊಂಡ್ಬಿಡ್ರಿ ನನ್ನ ಕಡೆಯಿಂದ, ಆ ತರ ಒಂಥರ ಭಾವನೆ, ಉತ್ಸಾಹ ಬರ ಅಂತಿದೆ.
ಹ್ಮ್ ಅಂತ ಉತ್ಸಾಹ.
ಪ್ರತಿ ವರ್ಷ ಬೆಳ್ಕೊಂತ ಹೋಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ.
ಅಂದ್ರೆ ಪ್ರಸಾದ ಎಷ್ಟು ಜನ ಬರ್ತಾರ?
ಡೈಲಿ 1,000ರಿಂದ 2,000 ಜನ ಆಗುತ್ತೆ ಸರ್. ಆಮೇಲೆ ಗಣಹೋಮ ಅನುಸಂತರ್ಪಣೆ ದಿವಸ ಒಂದು 3,000 ರಿಂದ 4,000 ಜನ.
ವೀರಣ್ಣ ಕಾಡಪ್ಪನವರವ್ರೆ, ಗಣೇಶ ಹಬ್ಬ ಅಂದ್ರೆ ಒಂದು ನಮಗೆ ಸದ್ಭಾವನೆಯನ್ನ ಹುಟ್ಟಿಸುವಂತದ್ದು, ಮತ್ತೆ ಮುಖ್ಯವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳು ನಮ್ಮನ್ನು ನಾವು ಭಾಗವಹಿಸಬೇಕು. ಇವತ್ತ ಸಾಮಾಜಿಕ ಜಾಲತಾಣಗಳು ಬಂದ್ಮೇಲೆ ಮಕ್ಕಳು ಅಪ್ಪ ಅವನ್ ಕೂಡ ಮಾತಾಡೋದು ಕಡಿಮೆ ಆಗ್ಯದ. ಒಂದೊಂದು ಮೊಬೈಲ್ ಹಿಡ್ಕೊಂಡು ಒಂದು ರೂಮ್ ಹೋಗ್ಬಿಡ್ತಾರ. ಹಿಂಗಾಗಿ ಸಂವಹನ ಕಡಿಮೆ. ಸಂವಹನ ಕಡಿಮೆ ಇರೋದ್ರಿಂದ ಮಕ್ಕಳಲ್ಲಿ ಒಂದು ಚಟುವಟಿಕೆ ಕಡಿಮೆ ಆಗಿದೆ. ಹೀಗಾಗಿ ಆರೋಗ್ಯದ ತೊಂದರೆಗಳು, ಸಣ್ಣ ಹುಡುಗರು ಇದ್ದಾಗ ದಪ್ಪ ಆಗ್ಬಿಡ್ತಾರ, ಆಮೇಲೆ ಅಪೌಷ್ಟಿಕತೆಯಿಂದ ಕೆಲವೊಂದು ತೊಂದರೆ ಆಗ್ತವೆ, ಆಮೇಲೆ ಹೊರಗಿನ ಊಟ ತಿಂಡಿದು ಊಟ ಮಾಡೋದು ಕವರ ಇರುದಿಲ್ಲ, ಎಷ್ಟೋ ಸರಿ ಮಕ್ಕಳು ಅದನ್ನ ಮರ್ತು ಬಿಟ್ಟಿರ್ತಾರೆ. ಆದ್ರೆ ನಮ್ಮ ಒಂದು ಸಂಸ್ಕೃತಿಯ ಹಿರಿಮೆಯಾದಂತಹ ಈ ಒಂದು ಹಬ್ಬಗಳು, ವಿಶೇಷವಾಗಿ ಸಾರ್ವಜನಿಕ ಗಣೇಶೋತ್ಸವ, ಸಾರ್ವಜನಿಕವಾಗಿ ನಮ್ಮಲ್ಲಿ ಒಂದು ಧಾರ್ಮಿಕ ಭಾವನೆಯನ್ನ, ಒಂದು ಸದ್ಭಾವನೆಯನ್ನ, ಒಂದು ಸೌಹಾರ್ದತೆಯನ್ನ ಬಿಂಬಿಸುವ ನಿಟ್ಟಿನೊಳಗೆ ಬಹಳ ಸಹಕಾರಿ. ಈ ಸಂವಹನ ಏನ್ ಕಡಿಮೆ ಆಗ್ಯದಲ್ಲ, ಅದು ಈ ಸಂದರ್ಭದೊಳಗೆ ಕಾಣೋದಿಲ್ಲ ನಮ್ಗೆ. ಎಲ್ಲರೂ ಕೂಡ ಒಟ್ಟಾಗಿ ಎಲ್ಲ ಗೆಳೆಯರ ಜೊತೆ ಹರಟೆ ಹೊಡೆಯುವಂಥದ್ದು, ಆಮೇಲೆ ಕೂಡ ಎಲ್ಲರೂ ಕೂಡ ಪಟ್ಟಿ ಕೇಳಕ್ ಹೋಗುವಂಥದ್ದು, ಆಮೇಲೆ ಗಣಪತಿ ಮೆರವಣಿಗೆ ಮಾಡ್ಲಿಕ್ಕೆ ಹೋಗುವಂಥದ್ದು, ಪೂಜೆ ಕೊಡುವಂಥದ್ದು, ಮತ್ತೆ ಪ್ರಸಾದಕ್ಕೆ ವ್ಯವಸ್ಥೆ ಮಾಡುವಂಥದ್ದು. ಅಂದ್ರೆ ಒಬ್ರಿಗೊಬ್ರು ಒಂದು ಸಮುದಾಯ ಕೆಲಸದೊಳಗೆ ನಾವು ಇರ್ತೀವಲ್ಲ, ಮಕ್ಕಳು ಬಹುಶಃ ಬದಲಾಗಲಿಕ್ಕೆ ಒಂದು ಅವಕಾಶ. ಆ ನಿಟ್ಟಿನೊಳಗ ಈ ಹುಬ್ಬಳ್ಳಿಯೊಳಗೆ ನಡೀತಾ ಇರುವಂತಹ ಸಾರ್ವಜನಿಕ ಗಣೇಶೋತ್ಸವ ಸಂಭ್ರಮ ಹೆಂಗಿರ್ತದ, ಅದು ಹೆಂಗ್ ಅನುಕೂಲ ಆಗ್ತದೆ ಹೇಳ್ಬೋದಾ?
ಈಗ ಒಂದೊಂದು ಸಮಿತಿಯವರು ಒಂದೊಂದು ದಿವಸದ್ದು ಕೆಲವೊಂದು ದಿನಗಳನ್ನ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಆದ್ರೆ ಬಹಳ ಜನ 11 ದಿವಸಕ್ಕೆ ಕಳಿಸ್ತಾರೆ, ಆನಂತರ 9 ದಿವಸಕ್ಕೆ ಕಳಿಸೋದು, 7 ದಿವಸಕ್ಕೆ ಕಳಿಸೋದು. ಹುಬ್ಳಿಯೊಳಗೆ ಗಣೇಶೋತ್ಸವದ ಒಂದು ವಾತಾವರಣ ಬೆಳೀತದ ಅಂತಂದ್ರೆ ಅವಾಗ ಈಗ ಬೇರೆ ಬೇರೆ ಹಳ್ಳಿಯವರು ಸಹಿತ ಜಾಸ್ತಿ ಜನ ಬರ್ತಾರೆ. ಇಲ್ಲಿ ಪ್ರತಿಯೊಂದು ಕಡೆನೂ ಸಹಿತ ಊಟದ ವ್ಯವಸ್ಥೆ ಇರ್ತದೆ, ಆನಂತರ ಫಲಾರದ ವ್ಯವಸ್ಥೆ ಇರ್ತದೆ. ಹಳ್ಳಿಯಿಂದ ಬಂದು ನೋಡ್ಕೊಂಡು ರಾತ್ರಿ ಹೋಗ್ತಿರ್ತಾರೆ ಅಥವಾ ಒಬ್ಬೊಬ್ಬರು ಬೆಳಗ್ಗೆ ಹೋಗ್ತಿರ್ತಾರೆ. ಸಾರ್ವಜನಿಕ ಗಣಪತಿಯೊಳಗನು ಒಂದೊಂದು ರೀತಿ ಯಾವ್ದಾದ್ರು ಒಂದು ಪೌರಾಣಿಕ ಕತೆ ಗಣಪತಿ ಸುತ್ತಲೂ ಇಟ್ಟಿರ್ತಾರೆ. ಆಮೇಲೆ ಅಲ್ಲಿ ಅಲಂಕಾರ ನೋಡ್ಬೇಕು ಅಂತಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ, ಆ ಒಂದು ಕತೆಗೆ ಸಂಬಂಧಪಟ್ಟಂತೆ ಅದನ್ನ ಅಲಂಕರಿಸಿರ್ತಾರೆ. ಹೀಗಾಗಿ ಅವರಿಗೆಲ್ಲ ಒಂದು ದೊಡ್ಡ ಹಬ್ಬನ ಆಗಿಬಿಡ್ತದ ಅದು. ಆಮ್ಯಾಗೆ ಈ ವಿಘ್ನೇಶ್ವರನ ವರ್ಷಕ್ಕೊಂದ್ಸಲ ಬರ್ತಾನಲ್ಲ, ಇವನ್ನ ನಾವು ನೋಡಬೇಕು ಅಂತ ಹೇಳಿ ಹೀಗಾದ್ರೆ ಕೆಲವೊಂದು ವಿಶೇಷ ವಿಘ್ನೇಶ್ವರನ ನಾವು ನೋಡಬಹುದು ಬೇರೆ ಬೇರೆ ಊರೊಳಗೂ ಸಹಿತ. ಈಗ ನೋಡ್ರಿ, ಈಗ ಶ್ರೀಶೈಲದೊಳಗೆ ಹೋಗ್ಬೇಕಾದ್ರೆ ಸಾಕ್ಷಿ ಗಣಪತಿ ಅಂತ ಅದ. ಸಾಕ್ಷಿ ಗಣಪತಿ ಅಂತಂದ್ರೆ ಆ ಬಂದಿದ್ದಕ್ಕೆ ಅಲ್ಲಿ ಬೆಟ್ಟ ಆಗಿನ ಶ್ರೀಶೈಲಕ್ಕೆ ಹೋಗ್ಬೇಕು ಅಂತ ಒಂದು ಪ್ರತೀತಿ ಐತಿ. ಅಲ್ಲಿ ಬೆಟ್ಟ ಆದ್ರೆ ಶಿವ ಪಾರ್ವತಿಗೆ ಹೇಳ್ತಿರ್ತಾರಂತ, ಇಂಥವ್ರು ಬಂದು ಹೋದ್ರು ಅಂತ ಹೇಳಿ. ಆಮ್ಯಾಗ ಕಡಲೆಕಾಳ ಗಣಪತಿ, ಸಾಸಿವೆ ಕಾಳ ಗಣಪತಿ ಹಂಪಿಯೊಳಗದ. ಆನಂತರ ವಾತಾಪಿ ಗಣಪತಿ ಅಂತ ಹೇಳಿ ಈ ಬದಾಮಿಯೊಳಗುನು ಸಹಿತ ಮೊದಲ ನೃತ್ಯ ಮಾಡ್ಬೇಕಾದ್ರೆ ವಾತಾಪಿ ಗಣಪತಿ ಅಂತ ಒಂದು ಸಂಗೀತ ಪ್ರಾರಂಭ ಮಾಡಿನೇ ಮಾಡ್ತಾರೆ. ಈಗ ಇಡಗುಂಜಿ ಗಣಪತಿ ಅಂತ ಹೇಳಿ ಬೇರೆ ಬೇರೆ ಇದ್ರೊಳಗಿದ್ದಿದ್ದು ಆ ಒಂದು ಪ್ರತಿಮೆಗಳನ್ನ ಇಲ್ಲಿ ಮಾಡ್ತಾರ. ಅದು ಜನರಿಗೆ ಆಕರ್ಷಣೆ ಬಂದ್ಬಿಡ್ತದೆ. ಎಷ್ಟೋ ಜನ ಪಾಳ್ಯಕ್ಕೆ ನಿಂತು ಅದು ಒಳಗೆ ಹೋಗಿ ನೋಡಿ ಪುನೀತರಾಗ್ತಾರೆ. ಈಗ ಓಣಿಯೊಳಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕಾಂಪಿಟೇಷನ್ ಇಡೋದ್ರೊಳಗೆ ಈಗ ಅಲ್ಲಿ ಓಣಿ ಸಣ್ಣ ಸಣ್ಣ ಮಕ್ಕಳಿಗೆ ಪ್ರಥಮ ಒಂದು ಸ್ಟೇಜ್ ಸಿಕ್ಕಂಗ ಆಗ್ತದೆ, ಪ್ರತಿಭೆಯನ್ನ ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಹಿಂಗೆ ಈ ವಿಸ್ತಾರ ಹಾಕೋತ ಹೋಗ್ತದೆ. ಇವೆಲ್ಲ ಗಣಪತಿಯಿಂದನೇ ಆಗ್ತದೆ ಅಂತ ಹೇಳಿ ಹೇಳ್ಬೋದು.
ಬಹಳ ಸಂತೋಷ. ಹೆಂಗ ಒಂದು ಸಂಭ್ರಮದ ವಾತಾವರಣ ಇರ್ತದೆ ಅನ್ನೋದನ್ನ ಬಹಳ ಅತ್ಯದ್ಭುತವಾಗಿ ನೀವು ಕಟ್ಟಿಕೊಟ್ರಿ. ವಿನಾಯಕ ಹೊಸಕೇರಿ ಅವರೇ, ಈಗ ನಿಮಗೆ ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಂದ್ರೆ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿಯಿಂದ ನೀವು ಪ್ರಾಯೋಜನೆ ಮಾಡ್ತಾ ಇದ್ದೀರಲ್ಲ, ನಮಗೆ ಆಕಾಶವಾಣಿ ಮೂಲಕ ನೀವು ಒಂದು ಸಹಯೋಗದೊಳಗೆ ನೀವು ಇವತ್ತೊಬ್ಬ ಡೇ ಬ್ರ್ಯಾಂಡಿಂಗ್ ಮಾಡ್ತಾ ಇದ್ದೀರಿ. ನಮಗೆ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿ ವಿಶೇಷ ಯಾಕಂದ್ರೆ ಅಲ್ಲಿ ಒಂದು ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ತಾವು ಸಾಧಿಸಿ ತೋರಿಸಿರಿ. ಸಾಕಷ್ಟು ಮುಸ್ಲಿಂ ಬಾಂಧವರು ಕೂಡ ನಿಮ್ ಜೊತೆಗೆ ಓಡಾಡ್ತಾರೆ.
ಹೌದೌದು
ಆಮೇಲೆ ಮೊಹರಂ ಸಂದರ್ಭದೊಳಗೂ ಕೂಡ ಕೆಲವೊಮ್ಮೆ ಏನಾಗ್ತದೆ, 33 ವರ್ಷಗೊಮ್ಮೆ ತಾವು ಹೇಳಿದ್ರಲ್ಲ, 33 ವರ್ಷಕ್ಕೊಮ್ಮೆ ಮೊಹರಂ ಮತ್ತೆ ಗಣಪತಿ ಹಬ್ಬ ಒಂದು ಸಮಯ ಬರ್ತದೆ.
ಹೌದು
ಆ ಒಂದು ಸಂದರ್ಭದೊಳಗ ಒಂದೇ ಮಂಟಪದೊಳಗ ಆಲೆ ಹಬ್ಬನೂ ಆಚರಿಸ್ತೀರಿ, ಆಲೆದವ್ರು ಕೊಡ್ತಾರ, ಆ ಕಡೆ ಗಣಪತಿ ಕೂಡ್ತಾನ.
ಹೌದು ಹೌದೌದು ಕರೆಕ್ಟ್ ಸರ್, ಹೌದು, ಭಾರಿ ವಿಶೇಷ ಸರ್ ಅದು.
ಇದು ಬಹಳ ವಿಶೇಷ ಅಲ್ಲ ನಿಮ್ಗೆ. ಅದು ಇತ್ತೀಚೆಗೆ ಆಗಿದ್ದ ಸಂಭ್ರಮ, ಅದನ್ನ ನೆನಪು ಮಾಡ್ಕೊಂಡು ಹೇಳ್ಬೋದು. ಹೆಂಗೆ ಹಿಂದೂ ಮುಸ್ಲಿಂ ಜನ ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಒಂದು ಭಾರತೀಯತೆಯನ್ನು ಮೆರೆಯುವಂತ ಒಂದು ಪ್ರಸಂಗದಲ್ಲ, ಅದು ನಮಗೆ ಕೇಳಬೇಕಂತ ಬಹಳ ಆಸೆ ಅದ.
ಹೌದು ಸರ್, ಭಾಳ ಸಂತೋಷ. ಅದು ನಮ್ ಫಸ್ಟ್ ಅದು 33 ವರ್ಷ ಅಂತಂದ್ರೆ ನಮ್ಗೆ ಅವಕಾಶ ಸಿಕ್ಕಿದ್ದೆ, ನಮ್ಗೆ ಅದು ಖುಷಿ ವಿಷಯ. ಯಾಕಂದ್ರೆ ಮತ್ತೆ ಇನ್ನು ಒಬ್ಬ 33-40 ವರ್ಷಕ್ಕೊಮ್ಮೆ ಬರ್ತಿದೆ ಅದು. ಇದ್ರ ಪ್ರಕಾರ ನಮಗ್ ಸಿಕ್ಕಿದ್ ನಮ್ಗೆ ಗಣೇಶನ ಒಂದು ಆಶೀರ್ವಾದ ಅನ್ಬೇಕು. ನಾವು ಮೊಹರಂ ಹಬ್ಬ ಮತ್ತೆ ಗಣಪತಿ ಎರಡೂ ಇಡುದು ಒಂದೇ ಜಾಗ ಇದ್ದಲ್ರಿ, ಅದು ಒಂದೇ ಟೈಮ್ ಬರ್ತಿದ್ದಿಲ್ಲ. 5 ದಿನ 6 ದಿನ ಹೆಚ್ಚು ಕಮ್ಮಿ ಬರ್ತಿತ್ತು. ಅವ್ರ ಹಬ್ಬ ಅವ್ರು ಮಾಡ್ತಿದ್ರು. ಬಟ್ ಒಂದೇ ಸಲ ಬಂದ ತಕ್ಷಣ ನಾವು ಅವ್ರ ಸಮಾಜದ ಜನನ್ನು ಕೂಡಿಸಿ ನಮ್ಮ ಸಮಾಜ ಜನ ಕೂಡಿಸಿ ಒಂದು ಮೀಟಿಂಗ್ ಮಾಡಿದ್ವಿ. ಬೇರೆ ಬೇರೆ ಇಡೋದ್ ಬೇಡ, ಒಂದೇ ಪೆಂಡಲ್ ಹಾಕಿ ಒಂದೇ ಕಡೆ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ನಮ್ ಗಣೇಶ ಮೂರ್ತಿನೂ ಒಂದ್ ಕಡೆ ಕೂಡಿದ್ವಿ, ಅವ್ರು ಅಲ್ಲಿ ದೇವರನ್ನು ಕೂಡಿಸಿದ್ರು. ಒಂದೇ ಜಾಗದಲ್ಲಿ ಎರಡು ಕೂಡಿಸಿದ್ವಿ. ಅವ್ರ ಜನ ಬಂದು ನಮ್ ಗಣಪತಿಗೆ ಪೂಜೆ ಮಾಡ್ತಾ ಇದ್ರು, ನಮ್ ಜನ ಹೋಗಿ ಅಲ್ಲಿ ಸಕ್ಕರೆ ಉದಿಸಿ ಅಲ್ಲಿ ದೇವರಿಗೆ ಮೊದ್ಲಿಂದನೂ ಮಾಡ್ಕೊಂಡ್ ಬರ್ತಿದ್ರು. ಈಗ ಅದು ಹೆಂಗಾಗ್ಬಿಡ್ತಂದ್ರೆ ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಮಾಡೋದ್ ದೊಡ್ಡ ನಮ್ಗೆ ಬಹಳ ಖುಷಿ ಆಗ್ತಾ ಇತ್ತು. ಅದೊಂಥರ ಅವ್ರಿಗೂ ಒಂಥರ ಏನೋ ಸಂಭ್ರಮ ಆಗ್ಬಿಟ್ಟಿತ್ತು. ಇದು ನೋಡಿ ನಮ್ಗೆ ಏನಪ್ಪಾ ಇದು ನಮ್ ಕಣ್ಣಿಗೆ ನೋಡಿ ನಮ್ಗೆ ಏನೋ ಒಂಥರ ಇದು ಹಬ್ಬ ಅನಿಸ್ಬಿಡ್ತು,
<laughs> ಕಣ್ಣಿಗೆ ಹಬ್ಬ ಮೊದಲಿಂದ ನಮ್ಮ ಗ್ರಾಮೀಣ ಭಾಗದೊಳಗದ ಆಲೆ ಹಬ್ಬ ಅಂದ್ರೆ ಎಲ್ಲರೂ ಖುಷಿ.
ಖುಷಿ ಬಹಳ ಖುಷಿ.
ಹೋಗಿ ನಾವು ಸಣ್ಣವರಿದ್ದಾಗೆಲ್ಲ ಹೋಗಿ ಬರ್ತಿದ್ವಿ ನಾವು ನಮ್ಮ ಊರೊಳಗ. ಅಲ್ಲಿ ದೇವ್ರು ಹೋಗ್ತಾರಂದ್ರ ನೋಡ್ಲಿಕ್ಕೆ ಹೋಗ್ತಿದ್ವಿ ನಾವು. ಆದ್ರೆ ಆ ಬಂದವರು ನಮ್ಮ ಗಣಪತಿಗೆ ಪೂಜೆ ಮಾಡೋದು ಬಹಳ ವಿಶೇಷ.
ಬಹಳ ವಿಶೇಷ ಸರ್. ಅದ್ ಮಂಗಳಾರತಿ ಆದ್ಮೇಲೆ ಎಲ್ಲಾರು ಕೂಡಿ ನಾವು ಪ್ರಸಾದ ತಗೊಳ್ದು, ಅವ್ರ ಪ್ರಸಾದ ತಗೊಳ್ದು, ಹೆಂಗಂತಂದ್ರೆ ಒಂಥರ ಖುಷಿ ಭಾವನೆ ಆಗ್ತಿತ್ತು. ಈಗ ಅದು ಹೆಂಗಾಗಿದೆ ಅಂದ್ರೆ ಮತ್ ಯಾವಾಗ ಬರ್ತೈತಿ ಅಂತ ಕಾಯೋ ಜನನೇ ಹೆಚ್ಚಾಗ್ಬಿಟ್ಟಿದ್ದಾರೆ. ಈಗ 33 ವರ್ಷಕ್ಕೊಮ್ಮೆ ಯಾಕೆ ಬರುತ್ತಪ್ಪ ಇದು, ವರ್ಷ ಬಂದ್ರು ಚಲೋ ಇತ್ತಲ್ಲ ಅನ್ನೋ ಲೆಕ್ಕಕ್ಕೆ ಪ್ರತಿ ವರ್ಷ ಬಂದಾಗ ಮಲಿ ದೇವ್ರು ಯಾವಾಗ ಅಂತ ಕೇಳೋ ಜನನೇ ಹೆಚ್ಚಾಗಿದ್ದಾರೆ.
<laughs>
ಬಂದರಲ್ಲ ಯಾವಾಗ ಎರಡು ಒಮ್ಮೆ ಕುತ್ಕೊಂಡು ಪೂಜೆ ಮಾಡ್ತೀರಿ?
ನೀವು ಪಟ್ಟೆ ಹೆಂಗ್ ಹಾಕ್ತಿದ್ರಿ? ಎಲ್ಲಾರು ಕೂಡಿ ಮಾಡ್ತಿದ್ರು?
ಇಲ್ಲ, ಅವ್ರ ಸಮಾಜದ ಅವ್ರ ಪಟ್ಟಿ ಕಲೆಕ್ಷನ್ ಅವ್ರು ಮಾಡ್ತಾರೆ, ನಮ್ ಸಮಾಜ ನಾವು ಪಟ್ಟಿ ಅದ್ ಹೆಂಗ್ ಮಾಡ್ತಿದ್ವಿ ಹಂಗೆ ಮಾಡ್ತಿದ್ವಿ.
ಹ್ಮ್
ಬಟ್ ಅದನ್ನ ಪೆಂಡಾಲ್ದ ಖರ್ಚೆಲ್ಲ ಆಲ್ಮೋಸ್ಟ್ ಎಲ್ಲ ನಾವು ನಮ್ ಕಡೆ ಮಾಡಿದ್ವಿ. ಅವ್ರು ಸ್ವಲ್ಪ ಪ್ರಮಾಣದಾಗ ಅವ್ರ ಏನ್ ಮಾಡಕ್ಕಾಗತ್ತ ಅವರು ಮಾಡಿಕೊಟ್ರು. ದೇವ್ರ ಕೆಲಸ ಅಂತಂದ್ರೆ ಇಷ್ಟೇ ಅಂತ ಯಾವ್ದು ಡಿಮ್ಯಾಂಡ್ ಮಾಡಕ್ಕಾಗಲ್ಲ.
ಹೌದು.
ಪೆಂಡಾಲ್ ಹಾಕಿದವರು ಹೆಂಗಂದ್ರೆ ಅವ್ರಿಗೂ ಒಂಥರ ಖುಷಿ ಇತ್ತು. ಅವರು ನೀವ್ ಏನ್ ಕೊಡ್ತೀರಿ, ಎರಡು ಸಮಾಜ ಒಂದೇ ಬಂದಿತ್ತು, ಅದೊಂಥರ ಖುಷಿನೇ ಅಂತೇಳಿ ಅವರು ಒಂದ್ ಮಾಡಿದ್ರು. ಬಟ್ ಕಾರ್ಯಕ್ರಮ ಮಾತ್ರ ಎರಡು ಕೂಡ ಮಾಡಿದ್ವಿ.
ಈ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿ ಆ ಸಂದರ್ಭದೊಳಗ ದೇಶದ ಗಮನವನ್ನು ಸೆಳೆದಿತ್ತು.
ಬಾರಿ.
ಸಾಕಷ್ಟು ಪತ್ರಕರ್ತರು ಬಂದು, ಯಾಕಂದ್ರೆ ಈ ಒಂದು ಕೋಮು ಸೌಹಾರ್ದತೆ ಏನದಲ್ಲ, ನಾವು ಸಹೋದರತೆ ಭಾವನೆ ಏನದಲ್ಲ,
ಹೌದೌದು ಸರ್.
ಒಂದೇ ಕುಟುಂಬದವರಾಗಿ.
ಒಂದೇ ಕುಟುಂಬದವರಾಗಿ ನಾವು ಮಾಡ್ತಾ ಇರೋದಲ್ಲ,
ನಮ್ಮ ಚತುರ್ಥಿ ಯಾವಾಗ ದೊಡ್ಡ ಹಬ್ಬನೇ, ಅದ್ರಲ್ಲಿ ಇದೊಂಥರ ವಿಭಿನ್ನ ರೀತಿ ಬಂದಿದ್ದಕ್ಕಂತೂ ಈ ಮೀಡಿಯಾದವ್ರದ್ದು ಒಂದು ಸಪೋರ್ಟ್ ಬಹಳ ಸಿಕ್ಬಿಡುತ್ತೆ ನಮ್ಗೆ, ಅದೊಂಥರ ಖುಷಿ ಸರ್.
ಬಹಳ ಸಂತೋಷ. ವೀಣಾ ಹೊಸಕೇರಿ ಅವರೇ, ಮಹಿಳೆಯರು ಎಲ್ಲ ಸ್ಪರ್ಧೆಗಳೊಳಗೆ ಭಾಗವಹಿಸ್ತಾರ. ಭಾವಗೀತೆ, ಭಕ್ತಿಗೀತೆ ಇರ್ಬೋದು, ಆಮೇಲೆ ರಂಗೋಲಿ ಸ್ಪರ್ಧೆ.
ಹಾ ರೀ,
ಸಾರ್ವಜನಿಕ ಗಣೇಶೋತ್ಸವ ಸಂದರ್ಭದೊಳಗೆ ಹಂಗ ಹೊರಗಡೆ ಬಂದು ಉತ್ಸವದೊಳಗೆ ಭಾಗವಹಿಸೋದು, ಮತ್ತೆ ಆಮೇಲೆ ಪೂಜೆ ಪುನಸ್ಕಾರದೊಳಗೆ ಭಾಗವಹಿಸಿ ಎಲ್ಲರ ಗಮನವನ್ನು ಸೆಳೆಯೋದು. ಸಾಕಷ್ಟು ಜನ ಬಂದು ನೋಡ್ಲಿಕ್ಕೆ ಬರ್ತಾರಲ್ಲ, ಆ ಸಂದರ್ಭದೊಳಗ ನಿಮ್ಮ ಮಹಿಳೆಯರ ಪಾತ್ರ ಏನು, ಆ ಹೆಗ್ಗಳಿಕೆ ಏನು?
ಹೆಣ್ಮಕ್ಳು ಗಂಡ್ಮಕ್ಳಿಗಿಂತನೂ ಏನು ಕಡಿಮೆ ಇಲ್ಲ. ಎಲ್ಲಾ ರಂಗದಲ್ಲೂ ಹೆಣ್ಮಕ್ಳನ್ನು ಸಮಾನವಾಗಿ ನೋಡೋದು. ಸ್ಪರ್ಧೆಗಳು ಅಂತ ಬಂದ್ರೆ ಗಣೇಶ ಚೌತಿಯಲ್ಲಿ ಪೆಂಡಲ್ಗಳಲ್ಲಿ ಈಗ ರಂಗೋಲಿ ಸ್ಪರ್ಧೆ ಅಂತಿರ್ತಾರೆ, ವೇಷಭೂಷಣ ಸ್ಪರ್ಧೆ ಅಂತಿರ್ತಾರೆ, ಆಮೇಲೆ ವಿವಿಧ ರೀತಿಯಲ್ಲಿ ಅಲಂಕಾರ ಮಾಡ್ಕೊಂಡು ಹೋಗೋದು ಗಣಪತಿಗೆ, ವಿವಿಧ ರೀತಿಯಲ್ಲಿ ಹಾರಗಳನ್ನು ಮಾಡ್ಕೊಂಡು ಹೋಗೋದು, ಹೀಗೆ ಅನೇಕ ರೀತಿಯಲ್ಲಿ ರಂಗೋಲಿಗಳನ್ನ ಬಿಡಿಸೋದು, ವಿವಿಧ ವಿಧವಾದ ಹೂಗಳನ್ನ ಅಲಂಕಾರದ ಹಾರ ಮಾಡ್ಕೊಂಡು ಹೋಗೋದು, ಈ ತರ ಮಾಡ್ಕೊಂಡು ಹೋಗಿ ಸ್ಪರ್ಧಾ ಮೂಲಕನೂ ಆಗಿರ್ಬೇಕು. ಆಮೇಲೆ ಗಣಪತಿಗೆ ಚೆನ್ನಾಗಿ ಕಾಣೋದ್ ರೀತಿಯಿಂದನೂ ಆಗಿರ್ಬೇಕು, ವಿಜೃಂಭಣೆಯಿಂದ ಕಾಣಬೇಕು ಗಣಪತಿ. ಆ ರೀತಿ ಸ್ಪರ್ಧಾ ಮನೋಭಾವನದಿಂದ ನಾವು ಸಡಗರ ಸಂಭ್ರಮದಿಂದ ಭಾಗವಹಿಸ್ತೇವೆ.
ಸಡಗರ ಸಂಭ್ರಮದೊಳಗೆ ಭಾಗಿಯಾಗ್ತಿದ್ರಿ. ಹೌದು, ಅಂದ್ರೆ ಗೃಹಿಣಿಯರು ಇದ್ರೇನೆ ಅದಕ್ಕೊಂದು ಮೆರುಗು
ಹಾ,
ಮಹಿಳಾ ಮಂಡಳ ಅಂತಂದ್ರೆ ನಮ್ಗೆ ಅದೊಂದು ಏನ್ ಖುಷಿ ಅಂತಂದ್ರೆ, ಯಾವುದೇ ಪೂಜಾ ಪುನಸ್ಕಾರ ಮಾಡ್ಲಿ ನಾವು ಮಹಿಳೆಯರಿದ್ರೆ ಅದೊಂಥರ ಶೋಭೆ ಬರುತ್ತೆ ಅಂತ ಹೇಳಿ ಸಾಯಂಕಾಲ ಪೂಜೆಗೆ ಅವ್ರನ್ನ ಭಕ್ತಿ ಗೀತೆ ಹಾಡ್ಲಿಕ್ಕೆ ಅದು ಕರೆದ್ರೆ ಒಬ್ಬರು ಇಬ್ರು ಬಂದು ಹಾಡೋದಲ್ಲ, ಅವರೆಲ್ಲ ಟೀಮ್ ಆಗೇ ಬಂದ್ಬಿಡ್ತಾರೆ ಮಹಿಳಾ ಮಂಡಳದವರು.
ಸಮಾರಂಭಕ್ಕೆ.
ಪ್ರಸಾದ ಮಾಡೋದ್ರಿಂದ ಹಿಡ್ಕೊಂಡು ಏನೇನ್ ಬೇಕೆಲ್ಲ ವ್ಯವಸ್ಥೆಗೆ ಅವರು ಓಡಾಡ್ತಾ ಇರ್ತಾರೆ. ಆಮೇಲೆ ಲಾಸ್ಟ್ಗೆ ಯಾವುದೇ ಗಣಪತಿ ಸ್ಥಾಪನೆ ಆಗ್ಲಿ ವಿಸರ್ಜನೆ ಆಗ್ಲಿ ವಿವಿಧ ರೀತಿಯ ಹಾಡುಗಳನ್ನ ಹಾಡಿ ಏನ್ ಅದನ್ನ ಪೂಜೆಗೆ ಇದ್ ಮಾಡ್ತಾರಲ್ಲ, ಅದೊಂಥರ ಖುಷಿನೇ ಬೇರೆ. ಮಕ್ಕಳೆಲ್ಲ ಅದ ಅವ್ರ ನೋಡಿ ಮತ್ ಮುಂದಿನ ಪೀಳಿಗೆನೂ ಅದ ಉತ್ಸಾಹದಿಂದ ಅದನ್ನ ಕೇಳ್ತಾ ಇರ್ತಾರೆ. ನಮ್ ಗಣಪತಿ ವಿಸರ್ಜನೆ ಟೈಮ್ನಲ್ಲಿ ಸಾಂಸ್ಕೃತಿಕ ಸಂಬಂಧಪಟ್ಟಂತ ವಾದ್ಯಗಳನ್ನ ಬಹಳ ಹೆಚ್ಚಿಗೆ ಬಳಸ್ತೀವಿ. ಭಜನಾ ಮಂಡಳದವ್ರು ಅಂತ ಬರ್ತಾರೆ, ಅವು ಡೊಳ್ಳು ಕುಣಿತ ಅಂತ ಬರ್ತಾರೆ, ಇಂಥ ವಾದ್ಯಗಳನ್ನ ಕರ್ಕೊಂಡ್ ಬರ್ತೀವಿ. ಅದ್ ಮಹಿಳೆಯರನ್ನು ಭಾಗವಹಿಸ್ಕೊಂಡ್ಬಿಡ್ತೀವಿ. ಮಹಿಳೆಯರು ಕೂಡ ಹೆಚ್ಚಾಗಿ ಭಾಗವಹಿಸ್ತಾರೆ.
ಸಂಭ್ರಮದಿಂದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಂದ್ರೆ ಗ್ರಾಮೀಣ ಭಾಗದ ಪ್ರತಿಭೆಗಳಿಗೂ ಕೂಡ ನೀವು ಅವಕಾಶ ಕೊಡ್ತೀರಿ. ಸಂತೋಷ. ಸುನೀಲ್ ಮಿರ್ಜಿ ಅವರೇ, ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿದು ಸಂಭ್ರಮ ಅಂದ್ರೆ ವಿಶಿಷ್ಟವಾಗಿದೆ. ಯಾಕಂದ್ರೆ ಮುಸ್ಲಿಂ ಬಾಂಧವರು ಕೂಡ ನಿಮ್ ಜೊತೆಗೆ ಬಹಳ, ಈಗೂ ಕೂಡ ಈ ವರ್ಷ ಮೊಹರಂ ತಡ ಆಗಿದೆ ಅಂದ್ರೂ ಕೂಡ ನಿಮ್ ಜೊತೆಗೆ ಅವರು ಭಾಗವಹಿಸ್ತಾರೆ.
ಸರಿ, ಅದಾರ
ಹೆಂಗೆ ಮುಸ್ಲಿಂ ಬಾಂಧವರು ಒಟ್ಟಾರೆ ನೀವು ಎಲ್ಲ ಸೇರಿ ಹೆಂಗೆ ನೀವು ಸಂಭ್ರಮದಲ್ಲಿ ಭಾಗಿಯಾಗ್ತೀರಿ ಗಣೇಶೋತ್ಸವ ನಿಮ್ಮ ಒಂದು ಬೊಮ್ಮಾಪುರದೊಳಗ?
ಗಣೇಶೋತ್ಸವ ಮಂಡಳಿ ನಾವು ಏನ್ ಕಾರ್ಯಕ್ರಮ ಅದೆಲ್ಲ ಮಾಡ್ತೇವಲ್ಲ, ಅದೇ ಟೈಮಿಗೂ ಅವರು ನಮ್ಮ ಟೈಮ್ ಫಂಕ್ಷನ್ ಅಲ್ಲೆಲ್ಲ ಬಂದು ಸೇರ್ತಾರೆ ಸರ್. ಅವರು ಸಂಭ್ರಮ ಅದು ನೋಡಾಕದು ಆಮೇಲೆ ಒಳ್ಳೆ ಸಪೋರ್ಟು ಇದಾರೆ ಓಣಿಯಲ್ಲಿ ಎಲ್ಲಾರು. ಇದಕ್ಕೆ ನಾವು ಸಾವಿರಗಟ್ಲೆನು ಸಸಿ ಗಿಡ ಕೊಟ್ಟಿದ್ದೇವೆ, ಎಲ್ಲ ಮನೆ ಮನೆಗೆ ಅಂಗಡಿಗೆಲ್ಲ 1000 2000 ಸಸಿ ಗಿಡ ಕೊಟ್ಟಿದ್ದೇವೆ.
ಆ ವಿಸರ್ಜನೆ ಸಂದರ್ಭದೊಳಗ ಗಣೇಶ ವಿಸರ್ಜನೆ ಮಾಡಿದ ಮಣ್ಣನ್ನ ಉಪಯೋಗ ಮಾಡಿ ಸಸಿಯನ್ನ ಒಂದು ನೆಡುವಂತದ್ದು ಹೆಂಗ್ ಏನ್ ಮಾಡ್ತಾರ ಅವರು ತಮ್ಮ ಗಾರ್ಡನ್ ಒಳಗ?
ಹಾ, ಸಸಿ ಗಿಡದಲ್ಲಿ ಹಾಕಿ ಎಲ್ಲ ನಾವು ಒಂದು 2000 ಸಸಿ ಗಿಡ ತಗೊಂಬಂದು ಅದೇ ಮಣ್ಣನ್ನ ಸಸಿ ಗಿಡದಲ್ಲಿ ಹಾಕಿ, ಹಾ, ಗಣಪತಿ ವಿಷಯ ಆದ್ಮೇಲೆ ಆ ಮಣ್ಣನ್ನ ಸಸಿ ಗಿಡದೊಳಗೆ ಹಾಕಿ ಅದೇ ಸಸಿ ಗಿಡ ಎಲ್ಲ ಮನೆ ಮನೆ ಬಾಗಿಲಿಗೆ ನಾವು ಮುಟ್ಟಿಸ್ತೇವೆ.
ಅದೇ ಗಣಪತಿ ವಿಸರ್ಜನೆ ಮಾಡಿದ ಮಣ್ಣನ್ನ. ಹ್ಮ್ ಹ್ಮ್
ಅಂದ್ರೆ ಅವ್ರ ಮನೆಯಲ್ಲಿ ಒಳಗಡೆ ಮೇಲೆ ಗಾರ್ಡನ್ ಅಲ್ಲಿ ಇಟ್ಕೊಂತಾರೆ, ಇಲ್ಲ ಮನೆ ಒಳಗಡೆ ಆದ್ರೂ ಇಟ್ಕೊಂತಾರೆ, ಇಲ್ಲ ಅಂಗಡಿಯಲ್ಲಿ ಇಟ್ಕೊಂತಾರೆ.
ಹ್ಮ್ ಇದೊಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ.
ಒಳ್ಳೆ ಕೆಲಸ
ಇದಕ್ಕೆ ಜನ ಏನಂತಾರೆ ನೀವು ಎಲ್ಲ ಹಿಂಗ್ ಮಾಡೋದಕ್ಕೆ?
ಅದು. ಮತ್ತೆ ಮಾಡಿ ಮತ್ತೆ ಮಾಡಿ ಅಂತ ಅಂತಾರೆ ಸರ್. ಸಡನ್ಲಿ ಅದು ಮಾಡೋದು ಬಹಳ ಕಷ್ಟ ಇದೆ.
ನೋಡ್ರಿ, ಮೊದಲ POP Ganapati ಇತ್ತು, ಈಗೆಲ್ಲ ನಾವು ನೈಸರ್ಗಿಕವಾಗಿ ಅನುಕೂಲ ತರ ಇರುವಂತ ಬರೀ ಮಣ್ಣಿನ ಮೂಲಕ ಮಾಡುವಂತದ್ದು, ಮತ್ತೆ ಬಣ್ಣನ ಕೂಡ ನೈಸರ್ಗಿಕ ಬಣ್ಣ ಉಪಯೋಗ ಮಾಡೋದು, ಇದು ಆಯ್ತು.
ಹ್ಮ್ ಹ್ಮ್ ನೈಸರ್ಗಿಕ ಬಣ್ಣ.
ಆಮೇಲೆ ಮುಖ್ಯವಾಗಿ ನೀವು ಮಾಡ್ತಾ ಇರೋದೇನದಲ್ಲ, ನೈಸರ್ಗಿಕವಾಗಿ ಇನ್ನು ಪರಿಸರ ಬೆಳೆಸೋ ನಿಟ್ಟಿನೊಳಗೆ ಸಸಿಗಳನ್ನು ಕೊಡೋದು ಬಹಳ ಅದ್ಭುತವಾದ ಕೆಲಸ.
ಹೌದು.
ಹೇಳ್ರಿ ವಿನಾಯಕ್.
ಅದು ವಿಸರ್ಜನೆ ಅಂತ ಹೇಳಿದಾಗ ಅವಾಗ ಒಂದು ವಿಷಯ ಬಂದಿತ್ತು. ಅವಾಗ ನೀರಿನಲ್ಲಿ ಬಾವಿಯಲ್ಲಿ ಹಾಕಿ ಮಾಡೋದಕ್ಕಿಂತ ಆ ನೀರನ್ನ ಹೆಚ್ಚು ವೇಸ್ಟ್ ಮಾಡದೆ, ಪೋಲ್ ಮಾಡದೆ ಇಲ್ಲೇ ವಿಸರ್ಜನೆ ಮಾಡಿ ಅದೇ ಮಣ್ಣನ್ನ ಮತ್ತೆ ಪ್ರಸಾದ ರೂಪದಾಗ ಕೊಡುನು ಅಂತ ಹೇಳಿ ನಮ್ಮ ಅಧ್ಯಕ್ಷ ಹೇಳಿದ್ರಲ್ಲ, ಈಗ ಸಸಿ ಗಿಡದಲ್ಲಿ ಕೊಡುದು ಅಂತ ಹೇಳಿ ನಾವು ಅದನ್ನ ಪ್ಲಾನ್ ಮಾಡ್ಕೊಂಡ್ವಿ ಎಲ್ಲರೂ ಸಂಘದವ್ರು ಸೇರಿ. ಅದು ಇಷ್ಟು ಯಶಸ್ವಿ ಆಯ್ತು ಅಂತಂದ್ರೆ ಪ್ರತಿಯೊಬ್ರು ಬಂದು ಅಲ್ಲಿ ಅಭಿಷೇಕ ಮಾಡಿದ್ರು ಹಾಲಿನಿಂದ. ಅಭಿಷೇಕ ಮಾಡಿದ್ಮೇಲೆ ಅದನ್ನ ಏನ್ ನಾವು ಪಾಟ್ ಅಲ್ಲಿ ಮಣ್ಣು ಕರಗಿಸಿದ್ವಲ್ಲ, ಅದನ್ನ ಪ್ರಸಾದ ನಾವು ಕೊಡ್ತಾ ಇದೀವಿ ಈಗ ತುಳಸಿ ಗಿಡದಲ್ಲಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಪಾಳೆ ಹಚ್ಚಿ ನನಗ್ ತುಳಸಿ ಗಿಡ ಪ್ರಸಾದ ಬೇಕು, ನನಗ್ ತುಳಸಿ ಗಿಡ ಅಂದ್ರೆ ಅದ್ರಲ್ಲಿ ಗಣಪತಿನೇ ಮನೆಗೆ ಬಂದ ಅನ್ನುವಂತ ಖುಷಿ ಇತ್ತು ಅವ್ರಿಗೆ. ಈಗಾದ್ರೂ ನಾವು ಯಾವಾಗ ಹೋದ್ರು ಅಲ್ಲಿ ನೀವು ಪೆಂಡಾಲ್ದಲ್ಲಿ ಗಣಪತಿ ವಿಸರ್ಜನೆ ಮಾಡ್ರಿ, ಅದ್ರ ಮಣ್ಣ ಪ್ರಸಾದ ರೂಪ ನಮ್ಗೆ ಕೊಡ್ರಿ, ತುಳಸಿ ಗಿಡ ಹಚ್ತೇವೆ ಅನ್ನುವಂತ ಭಾವನೆ ಪ್ರತಿಯೊಬ್ಬರಿಗೂ ಇದೆ. ಅದು ಮನೆಗೆ ಗಣಪತಿ ಬಂತು ಅನ್ನುವಂತ ಖುಷಿ ಇದೆ ಅವ್ರಿಗೆ.
ಮನೆಗೆ ಗಣಪತಿ ಬಂದ ಅನ್ನೋದೇನಿದೆಲ್ಲ, ಆ ಮಣ್ಣನ್ನು ತಗೊಂಡು ಹೋಗಿ ಮನೆಯೊಳಗೆ ಒಂದು ಸಸಿ ನೆಡುವಂತದ್ದು, ನಮ್ಮ ಮನೆಗೆ ಗಣಪತಿ ಇರ್ತಾನ ಅನ್ನೋ ಒಂದು, ಸದಾಕಾಲ ಇರ್ತಾನ ಅನ್ನೋ ಒಂದು ಭಾವನೆ, ಸದ್ಭಾವನೆ.
ಹಾ, ಹೌದು. ಗಣೇಶನ ಮಣ್ಣನ್ನ ಆಕ್ಚುಲಿ ಅವರು ಪೆಂಡಲ್ ನಲ್ಲಿ ಗಣಪತಿನ ಮೆಲ್ಟ್ ಮಾಡಿ ಆ ಮಣ್ಣನ್ನ ತುಳಸಿ ಗಿಡದಲ್ಲಿ ಹಾಕಿ, ತುಳಸಿ ಗಿಡನು ದೇವತೆ ಲಕ್ಷ್ಮಿ, ಆ ಲಕ್ಷ್ಮಿ ಜೊತೆಗೆ ಗಣಪತಿನೂ ಬರ್ತಾನೆ ಮನೆಗೆ. ಅದೊಂದು ಅವ್ರು ನಮಗೆ ಕೊಟ್ಟ ತಕ್ಷಣ ಫಸ್ಟ್ ನಾವು ಒಯ್ದು ದೇವರ ಜಗಲಿ ಮೇಲೆ ಇಟ್ಟು ಪೂಜಾ ಮಾಡ್ತೀವಿ. ಪೂಜಾ ಮಾಡಿ ಆಮೇಲೆ ಪಾಟಿಗೆ ಹಾಕಿ ಇಷ್ಟ ಎತ್ತರ ಬೆಳೆದ್ ಬಿಡ್ತದ, ಅದು ಎಷ್ಟೊಂದ್ ಖುಷಿ ಆಗ್ತದ. ಆಮೇಲೆ ದೀಪಾವಳಿ ಸಮಯಕ್ಕೆ ತುಳಸಿ ಲಗ್ನ ಅಂತ ಅವಾಗೆಲ್ಲ ವಿಜೃಂಭಣೆಯಿಂದ ಇನ್ನೂ ಚೆನ್ನಾಗಿ ಗಣೇಶನ, ಕೃಷ್ಣ, ಆಮೇಲೆ ತುಳಸಿ ದೇವಿ ಎಲ್ಲರನ್ನೂ ಸೇರಿ ನಾವು ವಿಜೃಂಭಣೆಯಿಂದ ಪೂಜೆ ಮಾಡ್ತೀವಿ.
ಹಾ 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 ಅಂದ್ರೆ ಗಣಪತಿ ಹಬ್ಬ ಮುಗಿದ್ರು ಆ ಗಣಪತಿಯ ಸಂಭ್ರಮ ಇನ್ನೂ ಮುಂದುವರಿತದ, ದೀಪಾವಳಿವರೆಗೂ ಕೂಡ ಮುಂದುವರಿತದ.
ಹಾ ಹಾ ಹಾ
ಎಂಥ ಒಂದು ಉದಾತ್ತ ಕಲ್ಪನೆ. ಖರೇನೆ ಇದು ಬಹಳ ಅತ್ಯುತ್ತಮವಾಗಿ ಮಾಡ್ತಾ ಇದ್ದೀರಿ, ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ.
ಅಷ್ಟೇ ಅಲ್ಲದೆ ಅವರು ಪಂಡಲ್ನಲ್ಲಿ ಗಣಹೋಮ ಅಂತ ಮಾಡ್ತಾರೆ. ಗಣಹೋಮ ಅಂತ ಮಾಡಿದಾಗ ಏನೋ ವಿವಿಧ ತರ ಗಣಹೋಮಕ್ಕೆ ಏನು ಪದಾರ್ಥಗಳನ್ನ ಹಾಕಿ ಗಣಹೋಮಕ್ಕೆ ಪ್ರಾರಂಭ ಮಾಡ್ತಾರಲ್ಲ, ಆ ಪದಾರ್ಥಗಳನ್ನ ಹಾಕಿ ಅದೇನು ಹೊಗಿ ಎಲ್ಲ ಬರ್ತದಲ್ರಿ ಸರ್, ಅದು ನಾವು ಯಾವುದೇ ರೀತಿಯಾದ ನಮಗ ರೋಗ ರುಜಿನಗಳು ಇರ್ಲಿ, ಆಮೇಲೆ ಉಸಿರಾಟದ ಸಮಸ್ಯೆ ಇರ್ಲಿ, ಎನರ್ಜಿ ಇರ್ಲಿ, ಪಾಸಿಟಿವ್ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಎಲ್ಲಾ ಫ್ಲೋ ಆಗ್ತದ. ಅಷ್ಟೇ ಅಲ್ಲದೆ ಅವರು ಗಣಹೋಮ ಜೊತೆಗೆ ವರ್ಷಂಕರ ಹೋಮ ಅಂತ ಮಾಡ್ತಾರೆ ಪಂಡಲ್ಗಳಲ್ಲಿ. ಅಲ್ಲಿ ವರ್ಷಂಕರ ಪೂಜೆ ಮಾಡೋ ಜೊತೆಯಲ್ಲಿ ಹೊಸ ದಂಪತಿಗಳನ್ನ 12, 21 ಎಷ್ಟು ಜನ ದಂಪತಿಗಳಾಗ್ತಾರಲ್ಲ, ಆ ದಂಪತಿಗಳನ್ನ ಅವರು ಕೂಡಿಸಿ ಪೂಜಾ ಮಾಡಿ ಒಂದ್ ವರ್ಷಕ್ಕೇನೆ ಗಣಪತಿ ಅವರಿಗೆ ವರ ಕೊಡ್ತಾನ ಅಂತ ಹೇಳ್ಬೋದು. ಸಂತಾನ ಭಾಗ್ಯ ಆಯ್ತು, ಆಮೇಲೆ ಉದ್ಯೋಗದಲ್ಲಿ ಎಲ್ಲ ಏಳಿಗೆ ಆಗುತ್ತೆ ಆದ್ರೂ ಆಯ್ತು.
ಅಲ್ಲಿ ಏನು ಮಾಡ್ಕೊಂಡಿರ್ತಾರ ಆಸೆ.
ನೆಕ್ಸ್ಟ್ ವರ್ಷನೇ ಅವರು ನಾವ್ ಕೊಡಿಸ್ತೀವಿ ಗಣಪತಿ ಅಂತ, ಪೆಂಡಲ್ ಗಣಪತಿನ ನಾವ್ ಕೊಡಿಸ್ತೀವಿ, ನಮಗ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳೋದಾಯ್ತು. ಆಮೇಲೆ ಅವಾಗ ಗಣಚೌತಿಯಲ್ಲೆಲ್ಲ ಹಾಡಾಡೋದಾಯ್ತು. ಸ್ಪರ್ಧಾ ಮುಖಾಂತರ ನಾವು ಗಣಚೌತಿಯನ್ನ
ಬಹಳ ಸಂತೋಷ. ಈ ಒಂದು ಸಂಭ್ರಮ ನಮಗೂ ಬಹಳ ಸಂತೋಷ ತಂತು. ಬೊಮ್ಮಾಪುರ ಒಂದು ವಿಘ್ನೇಶ್ವರ ಉತ್ಸವ ಸಮಿತಿ ಏನ್ ಮಾಡ್ತಾ ಇರುವಂತಹದ್ದು ಏನಿದೆಲ್ಲ, ಇದು ನಿಜವಾಗಿ ಕೂಡ ಅಭಿನಂದನಾರ್ಹವಾಗಿರುವಂತಹದ್ದು. ಇದೇ ತರ ಈ ಸಂಭ್ರಮ ಹಿಂಗೆ ಮುಂದುವರಿಲಿ, ಗಣೇಶೋತ್ಸವ ತುಂಬಾ ವಿಜೃಂಭಣೆಯಿಂದ ನಿಮ್ಮ ಒಂದು ಬೊಮ್ಮಾಪುರದೊಳಗೆ ನಡೀಲಿ ಅಂತ ಹಾರೈಸ್ತಾ, ಕೊನೆಯದಾಗಿ ವೀರಣ್ಣ ಕಾಡಪ್ಪನವರವರೇ, ಈ ಬೊಮ್ಮಾಪುರ ನಿಮ್ಮ ಓಣಿಗೆ ಹತ್ರ ಅದು ಪಕ್ಕದಲ್ಲಿ ಇರೋದ್ರಿಂದ ನೀವು ಕೂಡ ಅದರದ ಒಂದು ಆನಂದದಲ್ಲಿ ಭಾಗಿಯಾಗಿರ್ತೀರಿ.
ಪಕ್ಕದಲ್ಲಿದೆ. ಹೌದೌದು.
ಐಕ್ಯತೆಯಿಂದ ಇವೆಲ್ಲ ಕೂಡ ಸಂಭ್ರಮ ಮಾಡೋದನ್ನ ಒಂದೆರಡು ಮಾತಲ್ಲಿ ನೀವು ಹೆಂಗ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಒಂದು ಒಳ್ಳೆ ಸಂದೇಶ ಹೆಂಗ್ ಕೊಟ್ಟದ?
ಈಗ ಸುಮ್ನೆ ಗಣಪತಿ ಅಂತ ಇಟ್ರ ಅಂತಲ್ಲ, ಅದು ಅದಕ್ಕೆ ಒಂದು ಹಿನ್ನೆಲೆ ಇರಬೇಕು. ಅಂದ್ರೆ ಯಾವ್ದಾದ್ರೂ ಒಂದು ನಾಗಲ್ ಹೇಳ್ದಂಗೆ ಪೌರಾಣಿಕ ಆಗ್ಲಿ ಐತಿಹಾಸಿಕ ಆಗ್ಲಿ ಅದೊಂದು ಹಿನ್ನೆಲೆ ಇಟ್ಟು ಅದನ್ನೊಂದು ರೂಪಕ ರೀತಿ ಮಾಡಿಬಿಟ್ರೆ ಬಹಳ ಚೆನ್ನಾಗಿರ್ತದ. ಅದರಲ್ಲಿ ಭಾವೈಕ್ಯತೆ ಅಂತೇಳಿ ನಾವೇನ್ ಹೇಳ್ತೇವಲ್ಲ, ಹೀಗಾಗಿ ಅದನ್ನ ಆ ವರ್ಷ ಈ ಒಂದ್ ಮಂಡಳದವರು ಮಾಡಿದ್ರಿಂದ ಬಹಳ ಜನ ಭಯಂಕರ ಖುಷಿ ಪಟ್ಟರು ಅದನ್ನ. ಯಾಕಂದ್ರೆ ನಮ್ಮೊಳಗ ಏನೋ ವೈಷಮ್ಯ ಇರ್ತದ, ಹಂಗಿರ್ತದ ಹಿಂಗಿರ್ತದ ಅಂತೇಳಿ ಹೇಳ್ತಾರೆ. ಆದ್ರೆ ಇಂಥ ಸಂದರ್ಭದೊಳಗೆ ಇದನ್ನ ನೋಡಿಬಿಟ್ರೆ ಅದನ್ನೆಲ್ಲ ಮಾಯ ಮಾಡಬಹುದು, ಅದೊಂದು ಪರಿಹಾರ ಆಗಬಹುದು, ಗಣಪತಿಯಿಂದ ಆಯಿತು ಅವ್ರ ದೇವರಿಂದ ಆಯಿತು ಆಗಬಹುದು ಅಂತ ಹೇಳಿ ಎಲ್ಲರಿಗೂ ಒಂದು ಖುಷಿ ಆಗ್ತದೆ ಸರ್. ಹೀಗಾಗಿ ಈ ಪ್ರತಿ ವರ್ಷದಿಂದ ವರ್ಷಕ್ಕೆ ಒಂದು ವಿಜೃಂಭಣೆಯಿಂದ ನಾವು ಈ ಹಬ್ಬವನ್ನ ಆಚರಿಸ್ತೇವೆ, ಆಚರಿಸಬೇಕು ಅಂತ ಅನ್ನೋದು ಎಲ್ಲರೂ ಒಂದು ಅಭಿಪ್ರಾಯ.
ಬಹಳ ಸಂತೋಷ. ಎಷ್ಟು ದಿವಸ ಗಣಪತಿ?
ನಮ್ದು ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿದ ಗಣಪತಿ 9 ದಿನ ಪ್ರತಿಷ್ಠಾಪನೆ ಪೂಜೆ ಆಗುತ್ತೆ.
ಹಾ, ಬಹಳ ಸಂತೋಷ. 9 ದಿವಸದ ಗಣಪತಿ ಕೊಡ್ತಾ ಇದ್ದಾನೆ. ಅಂದ್ರೆ ಈ ಗಣಹೋಮದ ಈ ಸಂದರ್ಭದೊಳಗ ವೀಣಾವ್ರ ಏನೋ ಹೇಳ್ಬೇಕಂತಾರ, ಹೇಳಿ.
ಏನಿಲ್ಲ, ನಾವು ಗಣಪತಿಗೆ ಕರ್ಕೊಂಡ್ ಬಂದಾಗೆ ಎಲ್ಲಾ ತಿಂಡಿ ತಿನಿಸುಗಳನ್ನ ಕಟ್ ಕಳಿಸ್ತೇವಲ್ಲ, ಅಷ್ಟೇ ಅಲ್ಲ, ಹೋಗುವಾಗಲೂ ಕೂಡ ಅವನಿಗೆ ಬುತ್ತಿ ಅಂತ ಕೈಯಲ್ಲಿ ಹಾಕಿ ಕಳಿಸ್ತೇವೆ, ಗೌರಿ ಮಾತೆಗೆ ಆಮೇಲೆ ಗಣೇಶನಿಗೆ ಅಂತ.
ಹೌದಾ, ಮನೇಲಿ ಏನು ಪದ್ಧತಿ ಪೂಜೆ ಮಾಡ್ತೀವಿ ಹಂಗೆ ಸಾರ್ವಜನಿಕವಾಗಿ ಕೂಡ ಈ ಒಂದು ಪದ್ಧತಿಯನ್ನ ಎಲ್ಲ ಮಹಿಳೆಯರು ಸೇರಿ ಮಾಡ್ತೀರಿ.
ಅದೊಂದು ಪದ್ಧತಿ. ಹಾ ಹಾ ಓಕೆ ಸರ್,
ಬಹಳ ಅಭಿನಂದನೆಗಳು ನಿಮ್ಗೆ. ಮತ್ತೊಮ್ಮೆ ಗಣೇಶೋತ್ಸವದ ಶುಭಾಶಯಗಳು ವಿನಾಯಕ ಹೊಸಕೇರಿ ಅವರೇ, ಮತ್ತೆ ಅಧ್ಯಕ್ಷರಾಗಿರುವಂತಹ ಸುನೀಲ್ ಮಿರ್ಜಿ ಅವರೇ ಹಾಗೂ ವೀಣಾ ಹೊಸಕೇರಿ ಅವರೇ, ಮತ್ತೆ
ಧನ್ಯವಾದಗಳು ಸರ್.
ಧನ್ಯವಾದಗಳು.
ವಿಶೇಷವಾಗಿ ಈರಣ್ಣ ಕಾಡಪ್ಪನವರು ನಮ್ಮ ಜೊತೆಗಿದ್ದಾರೆ. ಅವರು ಯೋಗ ಶಿಕ್ಷಕರು ಮತ್ತೆ ಸಾಮಾಜಿಕವಾಗಿ ಹಿರಿಯರ ಜೊತೆಗೆ ಸಾಕಷ್ಟು ಜನಜನಿತರಾಗಿ ಚಲನಶೀಲರಾಗಿದ್ದಾರೆ ಅವರು. ಎಲ್ಲರನ್ನೂ ಕೂಡ ನಾವು ಅಭಿನಂದಿಸ್ತೀವಿ. ಮತ್ತೆ ಈ ಒಂದು ಸಂದರ್ಭದೊಳಗೆ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿ ಬಹಳ ಅದ್ಭುತವಾಗಿ ಸಾರ್ವಜನಿಕ ಗಣೇಶೋತ್ಸವ ಆಚರಿಸ್ತಾ ಇದೆ, ವಿಶಿಷ್ಟವಾಗಿ ಆಚರಿಸ್ತಾ ಇದೆ. ಇದು ನಮ್ಮೆಲ್ಲ ಕೇಳುವರಿಗೆ ಬಹಳ ಆನಂದ ನೀಡಿದೆ. ಮತ್ತೆ ಎಲ್ಲರೂ ಕೂಡ ಗಣೇಶ ಒಳ್ಳೇದು ಮಾಡ್ಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಇದು ಗಣಹೋಮ ಇದೆ. ಇಂಥ ಸಂದರ್ಭದಲ್ಲಿ ಧಾರವಾಡ ಆಕಾಶವಾಣಿ ಅವರು ನಮ್ಮನ್ನು ಕರೆಸಿ ಈ ತರ ಒಂದು ಮಾತಾಡೋಕೆ ಅವಕಾಶ ಕೊಟ್ಟು ನಮ್ಮ ಹುಬ್ಬಳ್ಳಿಯ ಗಣೇಶ ಚತುರ್ಥಿಯ ವಿಶೇಷತೆಯನ್ನು ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ನವರಾತ್ರಿಯಲ್ಲಿ ವಿವಿಧ ಪೂಜೆಯ ಸ್ವೀಕರಿಸುವನೇ ಸಿದ್ಧಿ ಗಣಪತಿ. ನವರಾತ್ರಿಯಲ್ಲಿ ವಿವಿಧ ಪೂಜೆಯ ಸ್ವೀಕರಿಸುವನೇ ಸಿದ್ಧಿ ಗಣಪತಿ. ಕಾರ್ಯಾರಂಭದಿ ಭಕ್ತರು ನೀಡು ಪೂಜೆಯ ಪಡೆವ ಪ್ರಸನ್ನ ಗಣಪತಿ. ಕಾರ್ಯಾರಂಭದಿ ಭಕ್ತರು ನೀಡು ಪೂಜೆಯ ಪಡೆವ ಪ್ರಸನ್ನ ಗಣಪತಿ. ಅಷ್ಟ ಗಣಪತಿಯ ಆರಾಧನೆ ವಿಶಿಷ್ಟ ರೀತಿಯಲ್ಲಿ ಔಪಾಸನೆ.
ಇದುವರೆಗೆ ಸೌಹಾರ್ದತೆಯ ಸಂಕೇತ ಸಾರ್ವಜನಿಕ ಗಣೇಶೋತ್ಸವ ಈ ಕುರಿತು ಹುಬ್ಬಳ್ಳಿಯ ಬೊಮ್ಮಾಪುರ ವಿಘ್ನೇಶ್ವರ ಉತ್ಸವ ಸಮಿತಿಯ ಪದಾಧಿಕಾರಿಗಳಾದ ವಿನಾಯಕ ಹೊಸಕೇರಿ, ಸುನೀಲ್ ಮಿರ್ಜಿ, ವೀಣಾ ಹೊಸಕೇರಿ ಹಾಗೂ ಹಿರಿಯ ಯೋಗ ಶಿಕ್ಷಕ ಈರಣ್ಣ ಕಾಡಪ್ಪನವರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.
ಲಕ್ಷ್ಮೀದೇವಿ ವರ ಪಡೆದ ಶುಭ ಲಕ್ಷಣ ಮೂರ್ತಿ ಲಕ್ಷ್ಮೀ ಗಣಪತಿ. ಲಕ್ಷ್ಮೀದೇವಿ ವರ ಪಡೆದ ಶುಭ ಲಕ್ಷಣ ಮೂರ್ತಿ ಲಕ್ಷ್ಮೀ ಗಣಪತಿ. ಕೃಷ್ಣ ನೀಡಿದ ಹಾರವ ಧರಿಸಿ, ಕೃಷ್ಣ ನೀಡಿದ ಹಾರವ ಧರಿಸಿ ಶೋಭಿಸುವಂಥ ಚಿಂತಾಮಣಿ ಗಣಪತಿ. ಅಷ್ಟ ಗಣಪತಿಯ ಆರಾಧನೆ ವಿಶಿಷ್ಟ ರೀತಿಯಲ್ಲಿ ಔಪಾಸನೆ.
ಅಕ್ಷರ ವರದನು ಆನಂದ ಗಣಪತಿ, ಮುಕ್ತಿಯ ಕೊಡುವ ಶಕ್ತಿ ಗಣಪತಿ. ಅಕ್ಷರ ವರದನು ಆನಂದ ಗಣಪತಿ, ಮುಕ್ತಿಯ ಕೊಡುವ ಶಕ್ತಿ ಗಣಪತಿ. ಕಷ್ಟ ನಿವಾರಕ ಉಚ್ಚಿಷ್ಟ ಗಣಪತಿ, ಕಷ್ಟ ನಿವಾರಕ ಉಚ್ಚಿಷ್ಟ ಗಣಪತಿ, ಬುದ್ಧಿದಾಯಕ ಕುಮಾರ ಗಣಪತಿ. ಅಷ್ಟ ಗಣಪತಿಯ ಆರಾಧನೆ, ವಿಶಿಷ್ಟ ರೀತಿಯಲ್ಲಿ ಔಪಾಸನೆ. ಶಿಷ್ಟ ರಕ್ಷಕನೇ ದುಷ್ಟ ಶಿಕ್ಷಕನೇ, ಅಭೀಷ್ಟ ನೀಡೆಂದು ನಾ ಬೇಡುವೆ. ಅಷ್ಟ ಗಣಪತಿಯ ಆರಾಧನೆ, ವಿಶಿಷ್ಟ ರೀತಿಯಲ್ಲಿ ಔಪಾಸನೆ.